ರಾಜಕೀಯ ದುರುದ್ದೇಶದಿಂದ ಬಸವನಾಡಿನ ಸ್ವಾಭಿಮಾನಿ ಕನ್ನಡಿಗರಿಗೆ ಅನ್ಯಾಯ ಮಾಡಬೇಡಿ. ಕೇಂದ್ರ ಸರ್ಕಾರದಿಂದ ಕೊಡಬೇಕಾಗಿರುವ ಕನ್ನಡಿಗರ ತೆರಿಗೆ ಪಾಲನ್ನು ಕೊಟ್ಟು ಅಭಿವೃದ್ಧಿಗೆ ಸಹಕರಿಸಿ. ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣಣ್ಣವರ್ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಆಗ್ರಹ. ಕನ್ನಡಿಗರ ಪಾಲಿನ ತೆರಿಗೆ ಹಣವನ್ನು ಕೊಡುವಲ್ಲಿ ಉದ್ದೇಶಪೂರ್ವಕ ತಡೆ ಮಾಡಿ ರಾಜ್ಯದ ಅಭಿವೃದ್ಧಿಗೆ ಅಡ್ಡಿಯಾಗಿರುವ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಎಷ್ಟು ಸರಿ? ಕೊಡಬೇಕಾದ ರಾಜ್ಯದ ಪಾಲಿನ ತೆರಿಗೆ ಕೊಡದಿರುವುದು 10 ವರ್ಷಗಳಿಂದಲೂ. ಕರ್ನಾಟಕದ ವಿವಿಧ ನೀರಾವರಿ ಯೋಜನೆಗಳಿಗೆ ಚುನಾವಣೆಗಳ ಪೂರ್ವದಲ್ಲಿ ಹೇಳುವುದು ಒಂದು, ಚುನಾವಣೆ ನಂತರ ಯೋಜನೆಗಳಿಗೆ ಅನುಮತಿಯೂ ಕೊಟ್ಟಿಲ್ಲ. ಬಜೆಟ್ನಲ್ಲಿ ಹೇಳಿರುವಂತೆ ಅನುದಾನವನ್ನು ರಾಜ್ಯಕ್ಕೆ ನೀಡಿರುವುದಿಲ್ಲ. ಅಂಕಿ ಅಂಶ ಸಹಿತ ರಾಜ್ಯದ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ದೆಹಲಿಯಲ್ಲಿ ಪ್ರತಿಭಟನೆ ಮಾಡುತ್ತಿದ್ದು, ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿಗಳು, ವಿಶೇಷವಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾರಿಕೆ ಉತ್ತರ ಕೊಡುವುದನ್ನು ಬಿಟ್ಟು ಅವರು ವಾಸ್ತವಾಂಶವನ್ನು ಅರಿತುಕೊಂಡು ಪ್ರಧಾನಿಗಳು ಹಾಗೂ ಹಣಕಾಸು ಸಚಿವರು ಸ್ವಾಭಿಮಾನಿ ಕನ್ನಡಿಗರ ತಾಳ್ಮೆಯನ್ನು ಪರೀಕ್ಷಿಸದೆ ರಾಜ್ಯದ ಪಾಲನ್ನು ರಾಜಕೀಯವಾಗಿ ನೀಡಿ ರಾಜ್ಯದ ಅಭಿವೃದ್ಧಿಗೆ ಸಹಕರಿಸುವಂತೆ ನಾನೊಬ್ಬ ಕನ್ನಡಿಗನಾಗಿ, ಸಾಮಾಜಿಕ ಹೋರಾಟಗಾರನಾಗಿ ಆದರಣೀಯ ಪ್ರಧಾನಿಗಳಲ್ಲಿ ಹಾಗೂ ಹಣಕಾಸು ಸಚಿವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. HM Harkuni, News 43 India, Shiggavi.
ಬಹುಕೋಟಿ ಕನ್ನಡಿಗರ ತೆರಿಗೆ ಪಾಲನ್ನು ರಾಜ್ಯಕ್ಕೆ ಕೊಡುವಂತೆ ಮನವಿ ಅರ್ಪಿಸಲು ಇಂದು ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿಗಳು, ಸಚಿವರು, ಉಪಮುಖ್ಯಮಂತ್ರಿಗಳು, ಎಲ್ಲ ವಿಧಾನಸಭಾ ಸದಸ್ಯರು ಇಂದು ದೆಹಲಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಾವಿಷ್ಟೇ ಶಿಗ್ಗಾಂವಿ ತಾಲೂಕಿನಿಂದ ಬಿಜೆಪಿಯ ನೇತೃತ್ವದ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೈ ಮುಗಿದು ವಿನಂತಿ ಮಾಡೋದು ಹಾಗೂ ಮಾನ್ಯ ವಿತ್ತ ಮಂತ್ರಿಗಳು ಅಂದರೆ ಹಣಕಾಸು ಮಂತ್ರಿಗಳು ಸಹ ಕೈ ಮಾಡಿ ವಿನಂತಿ ಮಾಡ್ತೀವಿ. ನಾವೇನು ನಿಮಗೆ ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಮ ರಾಜ್ಯದ ಪಾಲನ್ನು ನಮಗೆ ಕೊಡಿ, ಇಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವ ಒಂದು ಉದ್ದೇಶಕ್ಕಾಗಿ ಅಂತ ಕೇಳ್ತಾ ಇದ್ದೀವಿ. ಆದ್ರೆ ನೀವು ಹೇಳೋದೊಂದು ಮಾಡೋದೊಂದು ಮಾಡ್ತಾ ಇದ್ದೀರಿ. ಹಿಂದೆ ಒಂದು ಕಾಲ ಇತ್ತು, ಯಾರೋ ಗೌಡರು ಕಟ್ಟೆ ಮೇಲೆ ಕೂತ್ಕೊಂಡು ಏನೋ ಹೇಳಿದ್ರೆ ಕೆಲಸ ಕೇಳ್ತಿದ್ರು ಅನ್ನುವಂಥದ್ದು. ಆದರೆ ಈ ಕಾಲ ಬದಲಾಗಿದೆ, ಒಂದು ಸಾಮಾಜಿಕ ಜಾಲತಾಣದ ಕಾಲ. ನೀವು ವಾಸ್ತವತೆಯನ್ನು ಅರಿತುಕೊಂಡು ಆಗಿರೋ ತಪ್ಪನ್ನು ಸರಿಪಡಿಸಿಕೊಳ್ಳುವ ಮೂಲಕ ರಾಜ್ಯಕ್ಕೆ ಕೊಡಬೇಕಾದ ತೆರಿಗೆ ಹಣವನ್ನು ಕೊಟ್ಟು ರಾಜ್ಯ ಸರ್ಕಾರದ ಅಭಿವೃದ್ಧಿಗೆ ಸಹಕರಿಸುವಂತೆ ನಾನು ನಿಮಗೆ ಶಿಗ್ಗಾಂವಿಂದ ಪ್ರಧಾನಮಂತ್ರಿ ಮೋದಿಜಿಯವರಿಗೆ, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಮನವಿ ಮಾಡಿಕೊಳ್ತೇನೆ. ಓಪನ್.